ಅಷ್ಟಲ್ಲೇ ಅಷ್ಟು ಬಿಗ್ ಬಾಸಲ್ಲಿ ಅಂತಂದರೆ ಸೀಸನ್ 12 ಅಶ್ವಿನಿ ಅಂತ ಗೊತ್ತಾ ಸರ್?
ಹಾಂ ಹಾಂ.
ಈ ಅಶ್ವಿನಿ ಗೌಡ ಫಸ್ಟು ಇದನ್ನು ಕಿತ್ತು ಹೊರಗಡೆ ಹಾಕಿ ಸರ್, ಬಿಗ್ ಬಾಸು ಇನ್ನೂ TRP ಜಾಸ್ತಿ ಆಗುತ್ತೆ ಸರ್.
ಮತ್ತೆ ಅಂದರೆ
ಕನ್ನಡ ಹೋರಾಟಗಾರ್ತಿಯವರು ಅವರೇ ಕನ್ನಡ ಮಾತಾಡಲ್ಲ, ಬೇರೆಯವ್ರಿಗೆ ಹೇಳ್ತಾರೆ, ಬಗ್ಗೆ ಮಾತಾಡ್ತಾರೆ. ಏನಾದ್ರೆ ಆಮೇಲೆ ಕನ್ನಡ ಹೋರಾಟಗಾರ್ತಿ ಅಂತ ಹೇಳ್ತಾರೆ ಅಲ್ವಾ? ಕನ್ನಡ ಏನು ಹೇಳಿ, ಈಗ ಹೆಣ್ಮಕ್ಳ ಬಗ್ಗೆ ನಾವು ಇದೀವಿ ಕನ್ನಡ ಹೋರಾಟಗಾರ್ತಿ ಅಂತ ಹೇಳ್ತಾರಲ್ವಾ? ಒಳಗಡೆ ಹೆಣ್ಮಕ್ಳಿಗೆ ಅಷ್ಟು ಶೋಷಣೆ ಆಯ್ತದಲ್ಲ, ಏನು ಕೇಳ್ತವ್ರೆ ಹೇಳಿ? ಏಯ್ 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 ಅಂತಾರೆ. ಅವರು ಮಾತಾಡೋ ಏಕವಚನದಲ್ಲಿ ಮಾತಾಡೋದು. ಅವ್ರೇನು ಹೇಳ್ತಾರೆ, ಏಯ್ ಏಯ್ ಅನ್ಬೇಡ, ಕೈ ತೋರಿಸ್ಬೇಡ. ಏನು ಸರ್ ಅದು? ಯಾವತ್ತು ಹೋರಾಟಗಾರ್ತಿ ಅಂದರೆ ತಾಳ್ಮೆ ಇರಬೇಕು. ತಾಳ್ಮೆ ಇದೆ ಸರ್ ಅವ್ರಿಗೆ. ಆ ಜಾನ್ವಿ ಸೇರಿಸ್ಕೊಬಿಟ್ಟವ್ರೆ, ಅದಂತೂ ತಲೆ ಐತೆ, ಬುದ್ಧಿ ಇಲ್ಲ ಸರ್ ಆ ಹುಡುಗಿಗೆ. ಏನೋ ಅನ್ಕೊಂಡಿದ್ದು ಫಿಲಮ್ ಇಂಡಸ್ಟ್ರಿಲಿ, ಈಗ ನೋಡಿದ್ರೆ ಅವನೇ ವೇಸ್ಟಲ್ಲೇ ವೇಸ್ಟ್ ಸರ್. ಅವನೇ ದೊಡ್ಡ ಸೆಡೆ ಇದ್ದಂಗೆ ಹುಡುಗಿ ಹೇಳ. ಈಗ ಕಾಕ್ರೋಜು ಈ ಹುಡುಗರ ಒಂದು ಮಾತಾಡೋದು, ಅವ್ರ ಹುಡುಗಿರ ಹತ್ರನೇ ಹೋಗಿ ಒಂದು ಮಾತಾಡೋದು, ಅಶ್ವಿನಿ ಮೇಡಮ್ ಅಶ್ವಿನಿ ಮೇಡಮ್, ಅದು ಬಕೀಟು ಅಂತಾರಲ್ಲ ಸರ್, ದೊಡ್ಡ ಬಕೀಟು ಅವನು. ಯಾರು ಕಾಕ್ರೋಜೇ ದೊಡ್ಡ ಬಕೀಟು.
ಸರ್ ನಮಸ್ತೆ.
ನಮಸ್ತೆ ಸರ್.
ಹೌದು ಸರ್.
Gilli NATA ನಿಮ್ಮೂರವನು, ಹೇಗೆ ಅನಿಸುತ್ತೆ?
ಹೌದು, ಮಾಮೂಲಿ ಸರ್, ಒಟ್ಟು ತುಂಬ ಒಳ್ಳೆಯ ಹುಡುಗ, ಚೆನ್ನಾಗಿ ಆಟ ಆಡ್ತಿದ್ದಾನೆ, ಆಡಲಿ ಅಂತ ಹೇಳ್ತಾ ಇದ್ವಿ.
ಹಾಂ, ಓಕೆ. ನಿಮಗಿಂತ ಚಿಕ್ಕವನು ದೊಡ್ಡವರ?
ನಮಗಿಂತ ಚಿಕ್ಕವನು ಸರ್.
ಚಿಕ್ಕವರು ಸರ್.
ಚಿಕ್ಕವನು.
ಹ್ಞೂ.
ಇಲ್ಲಿ ಹೇಗಿರ್ತಾರೆ ಇಲ್ಲಿ ಬಂದಾಗೆಲ್ಲ, ಊರಿಗೆ ಬಂದಾಗೆಲ್ಲ?
ಮಾಮೂಲಿ ಸರ್, ಈಗ ಒಳಗಡೆ ಹೆಂಗಿದ್ದಾನೆ ಹಂಗೆ ಇದ್ದಾನೆ ಸೇಮ್.
ಹಾಂ ಹಾಂ
ನಾನು ರೀಸೆಂಟಾಗಿ ಈಗ ಒಂದು 2 ವರ್ಷದಿಂದ ನೋಡ್ತಿರೋದು ಅವನ್ನ.
ಹಾಂ
ಅಂದರೆ ನಾನು ಬೇರೆ ಕಡೆ ಇದ್ದೆ ನಾನು, ಈಗ ರೀಸೆಂಟಾಗಿ 2 ವರ್ಷದಿಂದ ನೋಡ್ತಾಯಿದ್ರು.
ಹಾಂ ಹಾಂ.
ಇಲ್ಲ ಸರ್, ಈ ಇಲ್ಲಿ ಹಂಗಿದ್ದಾನೆ ತಮಾಷೆಗೆ, ಒಳಗಡೆನೂ ಹಂಗೆ ಇದ್ದಾನೆ,
ಬಿಗ್ ಬಾಸಲ್ಲಿ ಚೆನ್ನಾಗಿ ಆಡ್ತಾ ಇದ್ದಾರಾ?
ಆಡ್ತಾ ಇದ್ದಾನೆ ಸರ್.
ಓಕೆ. ಯಾರು ಗೆಲ್ಲಬೇಕು?
ನಮ್ಗೆ ಗಿಲ್ಲಿ ನಟನೇ ಗೆಲ್ಬೇಕು ಸರ್.
ನಮ್ಗೆ ಗಿಲ್ಲಿ ಗೆಲ್ಲಬೇಕು ಫೈನಲ್ಗೆ.
ಹಾಂ,
ಕಾವ್ಯ ಮತ್ತು ಗಿಲ್ಲಿ ಇಬ್ಬರು ಬರಬೇಕು.
ಯಾರು ಗೆಲ್ಲಬಾರ್ದು?
ಗೆಲ್ಲಬಾರ್ದು ಅಂದರೆ ಅಶ್ವಿನಿ ಗೆಲ್ಲಬಾರ್ದು.
ಯಾಕೆ?
ಅಶ್ವಿನಿ ಮೇಡಮ್ ಅವರ ಸರ್. ಯಾಕೆ ಅಂದರೆ ನಮ್ಮವರು ಕನ್ನಡ ಹೋರಾಟಗಾರ್ತಿಯವರು, ಅವರೇ ಕನ್ನಡ ಮಾತಾಡಲ್ಲ, ಬೇರೆಯವ್ರಿಗೆ ಹೇಳ್ತಾರೆ. ನಮ್ಮ ರಘು ಸರ್ಗೆ ಹೇಳ್ತಾರೆ. ಅವರು ಫಸ್ಟ್ನೇ ದಿನ ಬಂದಿರೋ ರಘು ಸರ್ ಸ್ವಲ್ಪ ಸ್ಟ್ರಾಂಗ್ ಆಗಿದ್ದರು, ಅವ್ರನ್ನೂ ಒಳಗೆ ಹಾಕಬಿಟ್ರು. ಏನು ಗೊತ್ತಾ ಅವ್ರದ್ದು, ಈಗ ಅವ್ರಿಗೆ ಯಾರು ಸ್ಟ್ರಾಂಗ್ ಆಗಿರ್ತಾರೆ ಅವ್ರನ್ನ ಸ್ವಲ್ಪ ಸೈಲೆಂಟಾಗಿ ಇಟ್ಕೊಂಡು
ಹ್ಞೂ
ಅವ್ರು ಮಾತಾಡಿ ಸೈಲೆಂಟ್ ಮಾಡ್ಬಿಡೋದು, ಅವ್ರ ಕಡೆಗೆ ಸೆಳ್ಕೊಳ್ಳೋದು ಸ್ವಲ್ಪ.
ಹಾಂ ಹಾಂ.
ಅದಕ್ಕೆ ಒಟ್ಟಿಗೆ ನಮ್ಮ ಗಿಲ್ಲಿ ಗೆಲ್ಲೋದಂತೂ ಸತ್ಯ ಸರ್.
ಅಂದರೆ ಅಶ್ವಿನಿ ಡಬಲ್ ಗೇಮ್ ಆಡ್ತಾ ಇದ್ದಾರಾ?
ಡಬಲ್ ಗೇಮು ಸರ್. ಅವರು ಕನ್ನಡ ಓಡಾಡ್ತಗಾರ್ತಿ ಅಂತ ಹೊರಗಡೆ ಹೇಳಿದರು.
ಹಾಂ
ಅವ್ರ ನೋಡಿದ್ದೀರಾ ಇಂಗ್ಲೀಷ್ ಅವ್ರದ್ದು ನೋಡಿದಿರಲ್ಲ ಸರ್?
ಹಾಂ, ಹೌದು ನೋಡಿ.
ಇಂಗ್ಲೀಷ್ ಯಾವ ಥರ ಮಾತಾಡ್ತಾರೆ, ಇಂಗ್ಲೀಷ್ ಅವರೇ ಮಾಡೋದು ಕೆಟ್ಟ ಕೆಲಸ, ಅವ್ರು ಒಳ್ಳೆ ಕೆಲಸದ ಬಗ್ಗೆ ಮಾತಾಡ್ತಾರೆ. ಏನಾದರೆ ಆಮೇಲೆ ಕನ್ನಡ ಓಡಾಡ್ತಗಾರ್ತಿ ಅಂತ ಹೇಳ್ತಾರೆ ಅಲ್ವಾ? ಕನ್ನಡ ಏನು ಹೇಳಿ, ಈಗ ಹೆಣ್ಮಕ್ಳ ಬಗ್ಗೆ ನಾವು ಇದೀವಿ ಕನ್ನಡ ಹೋರಾಟಗಾರ್ತಿ ಅಂತ ಹೇಳ್ತಾರಲ್ವಾ? ಒಳಗಡೆ ಹೆಣ್ಮಕ್ಳಿಗೆ ಅಷ್ಟು ಶೋಷಣೆ ಆಯ್ತದಲ್ಲ, ಏನು ಕೇಳ್ತವ್ರೆ ಹೇಳಿ? ಏಯ್ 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 ಅಂತಾರೆ. ಅವರು ಮಾತಾಡೋ ಏಕವಚನದಲ್ಲಿ ಮಾತಾಡೋದು. ಅವ್ರೇನು ಹೇಳ್ತಾರೆ, ಏಯ್ ಏಯ್ ಅನ್ಬೇಡ, ಕೈ ತೋರಿಸ್ಬೇಡ. ಏನು ಸರ್ ಅದು? ಯಾವತ್ತು ಹೋರಾಟಗಾರ್ತಿ ಅಂದರೆ ತಾಳ್ಮೆ ಇರಬೇಕು. ತಾಳ್ಮೆ ಇದೆ ಸರ್ ಅವ್ರಿಗೆ.
ಅಂದರೆ ಅವ್ರಿಗೊಂದು ನ್ಯಾಯ, ಬೇರೆಯವ್ರಿಗೊಂದು ನ್ಯಾಯ.
ಹೌದು, ಈಗ ಅವ್ರಿಗೊನ್ನೇ ಬೇರೆಯವ್ರನ್ನೇ.
ಹಾಂ
ಈಗ ಅವ್ರು ಆಡೋ ಆಟ ನೋಡಿದೆ ಸರ್. ನಾವು ಅಷ್ಟಲ್ಲೇ ಅಷ್ಟು ಬಿಗ್ ಬಾಸಲ್ಲಿ ಅಂತಂದರೆ ಸೀಸನ್ 12 ಅಶ್ವಿನಿ.
ಹಾಂ ಹಾಂ.
ಸರಿ ಸರ್,
ಈಗ ಬಿಗ್ ಬಾಸ್ ಅಲ್ಲಿ ಅವರು ಕರೆಕ್ಟಾಗಿ ರೂಲ್ಸ್ ಫಾಲೋ ಮಾಡ್ತಾ ಅಂತ ಹೇಳ್ತೀರಾ?
ಮಾಡ್ತಾ ಇಲ್ಲ ಸರ್, ರೂಲ್ಸ್ ಫಾಲೋ ಮಾಡ್ತಾ ಇಲ್ಲ.
ಮಾಡ್ತಾನೆ ಇಲ್ಲ.
ಏ ಒಷ್ಟಲ್ಲಿ ಒಷ್ಟು ಸರ್ ಅವರು ಹೇಳ್ತಿದ್ದಾರಲ್ಲ, ಅಶ್ವಿನಿ ಗೌಡ ಅನ್ನೋದೇ ಒಷ್ಟು ಅವರು.
ಓಕೆ, ಮೊನ್ನೆ ಕಳಪೆ ಕೊಟ್ಟಾಗ ತುಂಬ ರೂಲ್ಸ್ ಬ್ರೇಕ್ ಮಾಡಿದ್ರು, ಅದ್ರ ಬಗ್ಗೆ ಏನು?
ಹೌದು, ಈ ಕಂಬಿ ಹಿಂದೆ ಸರ್ಸ್ಕೊಬರೋದು, ಆಮೇಲೆ ಆ ಜೊತೆಲೆ ಆ ಜಾನ್ವಿ ಸೇರ್ಸ್ಕೊಬಿಟ್ಟವ್ರೆ, ಅದಂತೂ ತಲೆ ಐತೆ ಬುದ್ಧಿ ಇಲ್ಲ ಸರ್ ಆ ಹುಡುಗಿಗೆ. ಏ ಸರ್, ಆಮೇಲೆ ಇವರು ಅವರು ಅಂತ ಅವರೊಂದ ಈಗ ಇವನು ಕಾಕ್ರೋಜು ಅವನು ಹೊರ್ಗಡೆ ಇದ್ದಾಗ ಏನೋ ಅನ್ಕೊಂಡಿದ್ದು ಫಿಲಮ್ ಇಂಡಸ್ಟ್ರಿಲಿ, ಈಗ ನೋಡಿದ್ರೆ ಅವನೇ ವೇಸ್ಟಲ್ಲೇ ವೇಸ್ಟ್ ಸರ್. ಅವನೇ ದೊಡ್ಡ ಸೆಡೆ ಇದ್ದಂಗೆ ಹುಡುಗಿಲಿ ಹೇಳ್ಬೇಕಾದ್ರೆ ಅಲ್ವಾ?
ನೀವು ಆ ಪದ ಅಂದಮೇಲೆ ಅದೇ ನೆನಪಾಯ್ತು, ಸೆಡೆ ಅನ್ನೋ ಪದ ಆ ಮಹಿಳೆಗಿರೋ.
ಹೌದು ಸರ್, ಸೆಡೆ ಹೌದು. ಸೆಡೆ ಅಂತ ಏನು ಕೇಳಿ ಈಗ ಮಾತಾಡ್ತಾರೆ ಸರ್. ಈಗ ನಾವು ಏ ಸೆಡೆ ನನ್ನ ಮಗ ನೀನು ಬಾರೋ ಅಂತ ಹೇಳ್ತೀವಲ್ವ, ಅದು ಹುಡುಗಿರಿಗೆ ಮಾತಾಡ್ತಾರೆ ಸರ್. ಈಗ ಹೋರಾಟ ಕನ್ನಡ ಓಡಾಟ ಗಾಡಿ ಓಡಾಟ ಗಾಡ್ತಿ ಅಂದ್ರಲ್ಲ, ಸೆಡೆ ಅಂತಂದಾಗ ಎಲ್ಲೋಗಿರೋ ಅವ್ರು ಕೇಳುವಾಗ?
ಅಲ್ಲಿ ಇವರು ಗಿಲ್ಲಿಯವರು ಕೇಳ್ತಾರೆ ಅದ್ರ ಬಗ್ಗೆ, ವಾಯ್ಸ್ ರೈಸ್ ಮಾಡ್ತಾರೆ ಸುಮ್ಮನಿರು.
ಹೌದು, ದನಿ ಎತ್ತಾರೆ ಅವ್ರು. ಅದನ್ನ ಅಲ್ಲಿ ಸಾಕು, ಬೇಡ ಬೇಡ, ಅದು ಹೈಲೈಟ್ ಮಾಡಿಬಿಡಿ ಹೈಲೈಟ್ ಮಾಡಿಬಿಡಿ ಅಂತಾರೆ. ಅಲ್ಲಿ ಏನು ಹೋರಾಟಗಾರ್ತಿ ಅವ್ರು ಹೇಳಿ? ಹೊರ್ಗಡೆ ಇದ್ದಾಗ ನೋಡಿದ್ವಿ ಸರ್ ಅವ್ರನ್ನ, ಯಾವಾಗ ಗೊತ್ತಾ, ರಾಜ್ಯ ಹುಲಿ ಫಿಲಮ್ ಇದ್ದಾಗ ಮಾತ್ರ ನೋಡಿದ್ದೆ ಅವ್ರನ್ನ. ಈ ಒಳಗಡೆ ಬಂದಾಗ ಗೊತ್ತಾಯ್ತು ಅವ್ರ ಮುಖ ಏನು, ಅವ್ರ ಮುಖವಾಡ ಏನು ಅಂತ ಅಲ್ವಾ?
ಅಂದ್ರೆ ಅತ್ತೆ ಮಗಳಿಗೆ ಕಣ್ಣು ಹೊಡಿಯೋದೇನೆ.
ಅದು ಅತ್ತೆ ಮಗಳು ಕಣ್ಣು ನೋಡಿದೇನೆ ಎಲ್ಲ ಅದು ವೇಸ್ಟ್ ಸರ್ ಅಂದಲ್ಲ. ಆ ಸೀಸನ್ ಮಾತ್ರ ನೋಡಿದೆ, ಆ ಸೀನಲ್ಲಿ ರಾಜ ಹುಲಿ. ಈಗ ಬಂದಮೇಲೆ ಗೊತ್ತಾಯ್ತು ಅವ್ರು ಏನು ಅಂತ.
ಹಾಂ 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 ಓಕೆ, ಈಗ ಬಿಗ್ ಬಾಸಲ್ಲಿ ಹೇಳಿದ್ರಿ, ಅಕ್ಕಪಕ್ಕ ಯಾರು ಇರಬೇಕು ಅಂತ ಅನ್ಸುತ್ತೆ ಕಿಚ್ಚ ಅವರು?
ಅರ್ಥ ಆಗಲಿ ಸರ್.
ಫೈನಲಲ್ಲಿ ಯಾರು?
ಫೈನಲ್ಲಿ ಈ ಕಡೆ ಲೆಫ್ಟ್ ಸೈಡ್ಲಿ ಕಾವ್ಯ, ರೈಟ್ ಸೈಡ್ಲಿ ಗಿಲ್ಲಿ.
ಯಾರ ಕೈ ಮೇಕೋಬೇಕು?
ಗಿಲ್ಲಿ ಅವ್ರದ್ದು ರೈಟ್ ಸೈಡು ಯಾವತ್ತು ಫಸ್ಟು ಬಲ್ಚ್ಕಾಯಿ ಅಲ್ವ ಸರ್ ಬರೋದು ಮೇಲ್ಗಡೆ.
ಹಾಂ ಹಾಂ ಹಾಂ
ಓಕೆ ಬ್ರದರ್, ಇನ್ನೊಂದು, ಈ ಸಲ ಬಿಗ್ ಬಾಸ್ ಅಲ್ಲಿ ಈ ಸ್ಪರ್ಧೆನೇ ಬೇಕಾಗಿರ್ಲಿಲ್ಲ ಅಂದ್ರೆ ಯಾರು?
ಅಶ್ವಿನಿ ಸರ್,
ಅಶ್ವಿನಿ.
ಬೇಕಾಗಿರ್ಲಿಲ್ಲ.
ಅಶ್ವಿನಿ ಇಬ್ಬರ, ಒಬ್ಬರಲ್ಲ ಸರ್ ಇಬ್ಬರು, ಅಶ್ವಿನಿ ಮತ್ತು ಕಾಕ್ರೋಜು. ಕಾಕ್ರೋಜ್ ಏನೇ ಅನ್ಕೊಂಡಿದ್ವಿ ಸರ್, ಅವರು ಒಳಗಡೆ ಬಂದು ಅವ್ರು ತೋರಿಸ್ಬಿಟ್ರೆ ಅವ್ರ ತನನ ಬಿಡಿ ವೇಸ್ಟ್ ಅವರು. ಅವ್ರ ಮೇಲೆ ಒಂದು ಬೆಲೆ ಆಯಿತು ಸರ್.
ಈಗ ಬಿಗ್ ಬಾಸ್ ಅಲ್ಲಿ ಡಬಲ್ ಗೇಮ್ ಯಾರು ಆಡ್ತಾರೆ ಅನಿಸ್ತಿದೆ?
ಈಗ ಇಲ್ಲಿ ಈಗ ಏನು ಗೊತ್ತಾ ಸರ್, ಈಗ ಕಾಕ್ರೋಜು ಈ ಹುಡುಗರ ತಾವ ಒಂದು ಮಾತಾಡೋದು, ಅವ್ರ ಹುಡುಗಿರ ಹತ್ರನೇ ಹೋಗಿ ಒಂದು ಮಾತಾಡೋದು, ಅಶ್ವಿನಿ ಮೇಡಮ್ ಅಶ್ವಿನಿ ಮೇಡಮ್, ಅದು ಬಕೀಟು ಅಂತಾರಲ್ಲ ಸರ್, ದೊಡ್ಡ ಬಕೀಟು ಅವನು. ಯಾರು ಕಾಕ್ರೋಜೇ ದೊಡ್ಡ ಬಕೀಟು, ದೊಡ್ಡ ಅವನಿಗೆ ಬಕೀಟು ಅನ್ನೋದಕ್ಕಿಂತ ಹೆಚ್ಚು ಅದೇ ಬಿಡಿ ಅವನ್ನ.
ಓಕೆ, ಇನ್ನೊಂದು, ಈ ಸಲ ಬಿಗ್ ಬಾಸಿಗೆ ಮಲ್ಲಮ್ಮನ್ ಕರ್ಸ್ಕೊಂಡಿದ್ದಾರೆ, ತುಂಬಾ ವಯಸ್ಸಾಗಿದೆ, ಅವರು ಬಿಗ್ ಬಾಸಿಗೆ ಬೇಕಿತ್ತಾ ಅಂತ ಕೆಲವರು ಕೇಳ್ತಾ ಇದ್ದಾರೆ.
ಹೌದು ಸರ್, ಹೌದು. ಈಗ ಬರೋದೇನು ತೊಂದರೆ ಇಲ್ಲ ಸರ್, ಈಗ ಕರ್ಸ್ಕೊಂಡ್ರದು ಒಳ್ಳೇದೇ, ಆದರೆ ಅವ್ರನ್ನ ಆಟ ಆಡೋಕೆ ಬಿಡ್ತಾ ಇಲ್ಲ ಅವರು. ಅವ್ರ ಮೇಲೆ ಕನಿಕರ ತೋರ್ಸೋ ಸ್ವಲ್ಪ, ಅವರು ಏಜ್ ಆದವರು ಅಮ್ಮ ಅನ್ನೋದು ಅವ್ರೇನು ಅವ್ರು ಆಟ ಆಡೋಕ್ಕೆ ಬಿಡ್ತಾ ಇಲ್ವಲ್ಲ ಇವರು. ಅವ್ರ ಆಟ ಆಡೋಕ್ಕೆ ಬಿಡ್ಬೇಕು ಇವರು.
ಅಲ್ವಾ ಸರ್?
ಈಗ ಕಾವ್ಯ ಅವ್ರ ಬಗ್ಗೆ ಮಾತಾಡ್ತಾ ಇದ್ರಿ, ಬೇರೆ ಹೇಗಿದೆ?
ಹ್ಞೂ ಸರ್, ಕಿಪ್ಪೇರ್ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ನಮ್ಗಿಲ್ಲಿ ಯಾವ ಹುಡುಗಿ ಈಗ ಹೊಸ ಇನ್ನೊಂದು ಈಗ ವೈಟ್ ಕಾರ್ಡ್ ಎಂಟ್ರಲ್ಲಿ ಇನ್ನೊಂದು ಹುಡುಗಿ ಕಳ್ಸಿದ್ರು ಅವನು ಅದನ್ನೇ ಕಾವೇನು ಲೆಸ್ ಮಾಡ್ತಾನೆ, ಇನ್ನೊಂದು ಹುಡುಗಿ ಬಂದ್ರೆ ಇಡ್ತಾನೆ.
ಹಾಂ ಹಾಂ
ಅದು ಮಾಮೂಲಿ ಸರ್, ಅದು ಏನೂ ಮಾಡೋಕ್ಕಾಗಲ್ಲ.
ಅಂದರೆ ಹೊಸ ಹುಡುಗಿ ಬಂತು ಬಂದ್ಮೇಲೆ ಅವ್ರ ಜೊತೆ ತೊಡೆ ಮೇಲೆ ಮಲ್ಕೊಳ್ಳೋದು, ಹಾಂ, ಅದನ್ನ ನೋಡಿದಾಗ ಹೆಂಗೆ ಅನ್ಸುತ್ತೆ?
ಹೌದು, ಮಳ್ಕಡ್ರು. ಆದ್ರೆ ಅವ್ರು ಇಟ್ಟು ಹೋದ್ರಲ್ಲ ನಾಮ, ಆ ಉಂಡೆ ಇಟ್ಟೋರಲ್ಲ ಸರ್, ಹತ್ತಿರದಿಂದ ನೋಡ್ರೆ ಸುಂದರ, ಪಕ್ಕದಲ್ಲಿ ಹೋದ್ರೆ ಗೋವಿಂದ ಆದ್ರಲ್ಲ, ಅಷ್ಟೇ ಮುಗೀತು.
ಹಾಂ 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 ಅಂದರೆ ಮದುವೆ ಗಿದ್ವೆ ಮಾಡೋ ಪ್ಲಾನ್ ಇದೆಯಾ ಹೆಂಗೆ ಗಿಲ್ಲಿದು?
ಅದು ಅವ್ರ ಫ್ಯಾಮಿಲಿ ಗೊತ್ತು ಸರ್, ನಮ್ಗೆ ಅಷ್ಟೊಂದು ಗೊತ್ತಿಲ್ಲ.
ಹಾಂ ಹಾಂ ಅಲ್ಲ,
ಒಟ್ಟಿಗೆ ನಾನು ಹೇಳ್ತೇನೆ ಸರ್, ಅದು ಬಿಟ್ಟಾಕಿ ಸರ್, ಕನ್ನಡ ಓಡಾಡ್ದಾಗ ಆಡ್ತೀನಿ ಅಂದ್ರಲ್ವಾ, ಆ ಒಮ್ಮನ್ ನಾನು ಹೇಳ್ತಾ ಇರೋದು.
ಹಾಂ ಹಾಂ
ಫಸ್ಟು ನೀನು ಕನ್ನಡ ತಿಳ್ಕೊ ಫಸ್ಟು.
ಏನು ಹೇಳ್ತೀರಾ? ಹಾಂ
ಕನ್ನಡದ ಈಗ ಮಹಿಳೆಗೋಸ್ಕರ ಓಡಾಡ್ತೀನಿ ಅಂತಾರಲ್ವಾ, ಅಲ್ಲಿ ಮಹಿಳೆಯರು ಇದ್ರಲ್ವಾ, ಅವ್ರಿಗೆ ಬೆಲೆದು ಕೊಡೋಕೆ ಫಸ್ಟ್ ಕಲ್ತ್ಕೊ ಅದನ್ನ. ನೀನು ಕನ್ನಡ ಹೋರಾಟಗಾರ್ತಿ ಅದು ಹೊರ್ಗಡೆ ಇದ್ದೆ ಅಲ್ವಾ, ಒಳಗಡೆನೇ ಮರ್ಯಾದೆ ಕೊಡ್ದ್ಮೇಲೆ ಇನ್ಯಾವ ಕನ್ನಡ ಹೋರಾಟಗಾರ್ತಿ ಹೇಳಿ ಅವರು ಅಲ್ವಾ? ಒಂದು ಭಾಷೆ ನಮ್ಮ ಕನ್ನಡ ಭಾಷೆ ಅಂತ ಹೇಳ್ರಲ್ವಾ, ಅದನ್ನು ಕನ್ನಡನೇ ಯೂಸ್ ಮಾಡ್ತಿಲ್ಲ ಅವರು ಅಲ್ವಾ?
ಈಗ ನಿಮಗೆ ಒಂದು ಚಾನ್ಸ್ ಕೊಡ್ತಾರೆ, ಬಿಗ್ ಬಾಸಲ್ಲಿ ಹೋಗ್ಬಿಟ್ಟು ಒಬ್ರಿಗೆ ಬುದ್ಧಿವಾದ ಹೇಳಿ ಬರಬೇಕು ಅಂತ, ಗಿಲ್ಲಿಗೆ ಏನು ಹೇಳ್ತೀರಾ?
ಹೇಳಿ. ಹಾಂ, ಗಿಲ್ಲಿಗೆ ನೀನು ಆಡ್ತಿದ್ದೆ, ಕರೆಕ್ಟಾಗಿ ಆಟ ಆಡ್ತಿದ್ದೆ, ಆಡಿದ ಮಗ ಅಂತ ಹೇಳ್ತೀವಿ ಸರ್.
ಅಶ್ವಿನಿಗೆ ಏನು ಹೇಳ್ತೀರಾ?
ಫಸ್ಟು ನಾನು ನಿನ್ನ ಫಸ್ಟ್ ನಿನ್ನ ಹೊರ್ಗಡೆಯಿಂದ ನಾನು ಕೈ ಹಿಡ್ಕೊ ಕರ್ಕೊಯ್ತೀನಿ ಅಂತ ಹೇಳಿದೆ ಸರ್ ಅವ್ರಿಗೆ.
ಹಾಂ ಹಾಂ ಜಾನ್ವಿಗೆ?
ಹೌದು, ಜಾನ್ವಿಗೆ ಅದೇನೋ ಸರ್, ಈ ಇವ್ರ ಜೊತೆ ಸೇರ್ಕೊಂಡು, ಅಶ್ವಿನ ಜೊತೆ ಸೇರ್ಕೊಂಡು ಅದೇನು ಹೇಳಿ, ಅದು ಏನು ಗೊತ್ತಾ, ಇವರು ಜೊತೆಲಿ ಇಟ್ಕೊಂಡು ಅವ್ರು ಏನು ಹೇಳ್ತಾರೆ, ಏನೋ ಹೇಳ್ತಾರಲ್ಲ ಸರ್, ಅದನ್ನು ಹೇಳಕ್ಕೆ ಗೊತ್ತಿಲ್ಲ.
ಬಾಲಂಗುಚ್ಚಿ ಅಂತಾರೆ.
ಬಾಲಂಗ್ ಒಚ್ಚಿಗಿಂತ ಕಮ್ಮಿ ಅದು.
ಹಾಂ
ಅದೇನೋ ನಾಯಿ ಬಾಲ ಡೊಂಕು ಅಂತಾರಲ್ಲ ಹಂಗೆ, ಆ ಮುಂದೆ ನಾಯಿ ಏನು ಹೇಳುತ್ತೋ ಹಿಂದೆ ಬಾಲ ಅದು ಎಳಾಡ್ಸುತ್ತಲ್ಲ ಹಂಗೆ.
ಇದು ರಕ್ಷಿತಾ ಹೇಗೆ ಆಡ್ತಾ ಇದ್ದಾರೆ?
ರಕ್ಷಿತಾ ಪರವಾಗಿಲ್ಲ ಸರ್, ಆ ಹುಡುಗಿ ಅಷ್ಟೊಂದು ಮೈಂಡ್ ಸೆಟ್ ಇಲ್ಲ ಅವ್ರಿಗೆ. ಹುಡುಗಿ ಪಾಪ ಚಿಕ್ಕ ಹುಡುಗಿ, ಪರವಾಗಿಲ್ಲ. ಆದ್ರೂ ಒಂಚೂರು ಬಾಯಿ ನಮಗೂ ಅವ್ರು ಮಾತಾಡೋದು ಅರ್ಥ ಆಗಲ್ಲ ಅಷ್ಟೊಂದು, ಪರವಾಗಿಲ್ಲ ಸರ್ ಆ ಹುಡುಗಿ. ಆದರೆ ನಾನು ಹೇಳೋದಂದ್ರೆ ಗೊತ್ತಾ ಸರ್, ಈ ಅಶ್ವಿನಿ ಗೌಡ ಫಸ್ಟು ಇದನ್ನು ಕಿತ್ತು ಹೊರ್ಗಡೆ ಹಾಕಿ ಸರ್, ಬಿಗ್ ಬಾಸು ಇನ್ನೂ TRP ಜಾಸ್ತಿ ಆಗುತ್ತೆ ಸರ್.
ಮತ್ತೆ ಅಂದರೆ TRP ನಡೆಯೋದೇ ಅವ್ರಿಂದ ಅಂತಾರಲ್ವ?
TRP ನಡೆದ ಆದರೆ ಈ ಥರ ಅಷ್ಟಲ್ಲಿ ಸರ್ ಮಾತಾಡೋದು.
ಹಾಂ
ಈಗ ಕಳಪೆ ಕೊಟ್ಟಾರಲ್ವಾ, ಈಗ ಯಾವ ಥರ ನಡ್ಕೋಬೇಕು ಸರ್? ಈಗ ಅಲ್ಲಿ ಕ್ಯಾಪ್ಟನ್ಸಿನೂ ಕ್ಲೀನಾಗಿ ನಡ್ಸೋಕೆ ಬತ್ತಲ್ಲ ಬಿಡಿ ಸರ್ ರಘು ಅವ್ರಿಗೆ, ಸರಿನಾ?
ಹಾಂ
ಒಟ್ಟಿಗೆ ಹೇಳ್ದಲ್ಲ, ಅಶ್ವಿನಿಯಿಂದ ಕಿತಾಪತಿ ನಡೀತಿರೋದು ಸರ್ ಪ್ರತಿಯೊಂದು.
ಹಾಂ ಹ್ಞೂ.
ಬೇರೆ ಏನು ಕ್ವಶನ್ ಅಷ್ಟೇನಾ?